He is an Indian.
You think you're strong.
Hi, hello, ನಮಸ್ತೆ, A B C news ಕರ್ನಾಟಕಕ್ಕೆ ಸ್ವಾಗತ. ನನ್ನೊಟ್ಟಿಗೆ ಇವತ್ತು ಸಾಕಷ್ಟು ಲಕ್ಷಗಟ್ಟಲೆ, ಸಾವಿರಾರು ಗಟ್ಟಲೆ ಅನ್ನೋದಕ್ಕಿಂತ ಮೀರಿ ಕರ್ನಾಟಕದಲ್ಲೇ ತಮ್ಮನ್ನು ತಾವು ಒಂದು ದೊಡ್ಡ ಮಟ್ಟಕ್ಕೆ, ಈ ಮಟ್ಟಕ್ಕೆ ಬೆಳೆಸಿದಂಥ ಫಸ್ಟ್ ಫ್ಯಾನ್ಸ್ ಬಗ್ಗೆ ಹೇಳೋದಾದರೆ ಸರ್.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಫ್ಯಾನ್ಸ್ನ ನಾನು ಫ್ಯಾನ್ಸ್ ಅಂತಲೇ ಕರೆಯಲ್ಲ, I address them as V I Ps.
V I P C S
ನನ್ನ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಪರ್ಸನ್ಸ್ ಅವರೇ. They are very important to me because cinema release ಆಗಿ ಎಲ್ಲ ಆದಮೇಲೆ ನನಗೆ ತುಂಬ ಸಾಕಷ್ಟು ಜನ ಪರಿಚಯ ಆಗುತ್ತಿತ್ತು. ಪರಿಚಯ ಆಗೋದಕ್ಕೆ ಮೂಲ ಕಾರಣನೇ ನನ್ನ V I Ps. So they are very important to me. And ನಾನು ಅವ್ರ ಜೊತೆ ಮನ್ಸಾರೆ ಟೈಮ್ ಸ್ಪೆಂಡ್ ಮಾಡ್ತೀನಿ. That means everything to me.
sir, ಒಂದು ಕೊರಗಂತೂ ಇದೆ ಫ್ಯಾನ್ಸ್ಗೆ, ಧ್ರುವ ಸರ್ ಫ್ಯಾನ್ಸ್ಗಾಗಲಿ ಚಿತ್ರರಸಿಕರಿಗಾಗಲಿ, ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರೂ ಕೇಳಿರ್ತಾರೆ ಸಾಮಾನ್ಯವಾಗಿ ಈ ಪ್ರಶ್ನೆನ.
ಹಾಂ, ಹೌದೌದು,
ಸೊ ಅದ್ರ ಬಗ್ಗೆ ಹೇಳೋದಾದರೆ ಧ್ರುವ ಅವರು.
ಒಂಚೂರು ಡಿಲೇ ಆಯಿತು, ರೀಸನ್ಸ್ ಬೇಡ, ಬಟ್ ಇನ್ನು ಡಿಲೇ ಆಗಿದ್ರೆ ನೋಡೋಣ.
Yes sir. Sir, ಈಗ ಒಬ್ಬ ಸೂಪರ್ ಸ್ಟಾರ್ ಅಥವಾ ಸ್ಟಾರ್ ಅಂತಂದರೆ ಹಿಂಗಿರ್ತಾರೆ ಹಂಗಿರ್ತಾರೆ ಅನ್ನೋದೊಂದು ನಮ್ಮಲ್ಲೇ ಒಂದೊಂದು ಇಲ್ಯೂಷನ್ಸ್ ಇರುತ್ತೆ, ಹಿಂಗಿರುತ್ತೆ ಹಂಗಿರುತ್ತೆ.
ಹ್ಞೂ ಹ್ಞೂ
ಸೊ ಧ್ರುವ ಅವ್ರಿಗೆ ಆ ಥರದ್ದೇನಾದ್ರು ಒಬ್ಬ ಕಾಮನ್ ಮ್ಯಾನ್ ಸ್ಟಾರ್ ಪಟ್ಟ ಬಿಟ್ಟು ಕಾಮನ್ ಮ್ಯಾನ್ ಆಗಿ ಬಂದು ಏನಾದರೂ ಮಾಡಬೇಕು ಅನ್ಸಿದ್ರೆ ಏನು ಮಾಡಬೇಕು ಅನ್ಸುತ್ತೆ?
ಯಾವ ಸ್ಟಾರ್ ಪಟ್ಟ ಏನೋ ನನಗೆ first of all I don't understand that, please don't take me wrong.
Yes sir.
ಅದನ್ನು ಬಿಟ್ಟು ಬಂದು ಏನು ಮಾಡಬೇಕು ಅಂತನಾ?
ಅಂದರೆ ಈಗ ಕೆಲವು ಕಾಮನ್ ಮ್ಯಾನ್ಗೆ ಈಗ ಪಾನಿಪುರಿ ತಿನ್ನಬೇಕು ಅನ್ಸುತ್ತೆ, ಅಲ್ಲೆಲ್ಲ ಬಂಡಿ ಬೋಂಡ.
ತಿಂತೀನಿ, ಪಾನಿಪುರಿ ತಿಂತೀನಿ, ಆಮೇಲೆ ಹೇಳಿ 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 ಸರ್.
ಈಗ ಕಾಮನ್ ಆಗಿ ಸರ್ ಫ್ರೆಂಡ್ ಸರ್ಕಲ್ ಅಂದಮೇಲೆ ಎಲ್ಲ ಇದ್ದೇ ಇರುತ್ತಲ್ಲ ಸರ್. ಈಗ ಪಾರ್ಟಿ ಗೀರ್ಟಿ ಆ ಥರದ್ದೆಲ್ಲ ಈಗ ಸ ಜನಸಾಮಾನ್ಯರು ಜಾಸ್ತಿ ಜನ ಇದ್ದಾಗ ನೀವೆಲ್ಲ ಅಲ್ಲಿ ಹೋಗ್ಲಿಕ್ಕೆ ಬರಲ್ಲ ಅಂಥ ಟೈಮ್.
ಹಂಗಲ್ಲ, ನಾವು ಅಂದ್ಕೊಳ್ಳೋದೇ ತಪ್ಪು. ನಾನು ಹೋಗ್ತೀನಲ್ಲ, ನೀವು ಹೇಳ್ದಂಗೆ ಪಾನಿಪುರಿ ನಾನು ಹೆಂಡತಿ ಮಕ್ಳ ಜೊತೆ ಹೋಗ್ತೀನಿ. ಫ್ರೆಂಡ್ ಸರ್ಕಲ್ ಅಂದರೆ ಇದೇ ಜಾಗಕ್ಕೆ ನನ್ನ ಫ್ರೆಂಡ್ಸ್ ಬರ್ತಾರೆ.
ಹ್ಞೂ
ಸಿನಿಮಾದವರಲ್ಲ, ನನಗೆಲ್ಲ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸೇ ನನ್ನ ಫ್ರೆಂಡ್ಸು. ತುಂಬ ಕಮ್ಮಿ
ಬಳಗ
ಅದ್ರ ಗ್ರೂಪ್ ಇರೋದು, ಅಂದರೆ ಒಂದು ಸರ್ಕಲ್ ಅಂತ ಇರೋದು. ಸೇಮ್ ನಿಮ್ಮಂಗೆ ಅಲ್ವಾ ಸರ್ ಎಲ್ಲರೂ ನಾವು
ಅದೇ ಸರ್. ಅಂದರೆ ಅವಕಾಶಗಳು ತಮಗೆ ಸ್ವಲ್ಪ ಕಮ್ಮಿ ಇರುತ್ತೆ, ಯಾಕಂದರೆ ನಾಲ್ಕು ಜನ ಹ್ಞೂ you enjoy every bit of.
ಹಂಗಲ್ಲ ಏನಿಲ್ಲ ಸರ್, ಹಂಗಲ್ಲ ಏನಿಲ್ಲ. Hundred percent one life ಅಲ್ಲ.
<laughs> Sir, ಈಗ ಸನಾತನ ಧರ್ಮ ಅಂದರೆ ನಮ್ಮ ಧ್ರುವ ಅವ್ರಿಗೆ ಎಷ್ಟು ಇಷ್ಟ? ನೀವು ತಿಳ್ಕೊಂಡಿರುವಂಥ ಸನಾತನ ಧರ್ಮ ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ ನಿಮ್ಗೆ ಚೆನ್ನಾಗಿ ಗೊತ್ತು.
ಸನಾತನ ಧರ್ಮ ಯಾಕೆ ಅಂದರೆ ಅದು ನಾನು ಹಿಂದೂ ಸರ್,
ಹ್ಞೂ
ಸ್ಟ್ರೈಟಾಗಿ ಹೇಳ್ಬೇಕಂದ್ರೆ ನಾನು ಹಿಂದೂ. ಸೊ ನಾನು ನಾನು I follow that. ನಮ್ಮ ನನಗೆ ಅಪಾರ ನಂಬಿಕೆ ಇದೆ, ಅಪಾರ ಗೌರವ ಇದೆ. So I follow that.
Yes sir. ಈಗ ಸ್ಟ್ರೈಟ್ ಅವೇ ಸಿನಿಮಾಗೆ ಹೋಗೋಣ ಸರ್. <laughs> ಸೊ kannada ಇತಿಹಾಸದಲ್ಲೇ ದೊಡ್ಡ ಕ್ಯಾನ್ವಾಸ್ ಸಿನಿಮಾ martin, ಅದ್ರ ಬಗ್ಗೆ ಧ್ರುವ ಅವರು.
ಅಷ್ಟೇ ಭಯನೂ ಇದೆ, ಅಷ್ಟೇ ರೆಸ್ಪಾನ್ಸಿಬಿಲಿಟಿ ಇದೆ. ಆ್ಯಂಡ್ ಆಲ್ಸೋ ಸಿನಿಮಾ ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಗೋಂಥ ಒಂದು ಸಿನಿಮಾ ಆಗುತ್ತೆ ಇದು. ಒಂದು ಒಳ್ಳೆ ಕತೆ ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ, ಮಕ್ಕಳು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ cinema.
Yes sir.
Big scale of hundred percent.
ಯಾಕಂದರೆ ಈ ಇಂಡಸ್ಟ್ರಿನಲ್ಲಿ ಈ ಮಟ್ಟಕ್ಕೆ ಒಂದು international concert, press press conference ಆಗಿದ್ದು ಇತಿಹಾಸದಲ್ಲೇ ಇಲ್ಲ ನಮ್ಮಲ್ಲಿ. ಬೇರೆ ಕಡೆ ಆಗಿರ್ಬೋದು, ನಮ್ಗೆ ಗೊತ್ತಿಲ್ಲ. ಅದರ ಹೆಗ್ಗಳಿಕೆಗೆ ನೀವು ಕೂಡ ಕಾರಣಕರ್ತರಾಗಿರ್ತೀರಿ.
ಒಂದು ಪ್ರಯತ್ನ ಅಷ್ಟೆ, ಒಂದು ಪ್ರಯತ್ನ. ಆ ಪ್ರಯತ್ನದಿಂದ ನಮ್ಮ ಜನ ಇರ್ತಾರೆ ಅನ್ನೋ ಒಂದು ನಂಬಿಕೆ.
ಯಾಕಂದ್ರೆ ಶಾರ್ಟಾಗಿ ಹೇಳ್ತಾ ಇದ್ದೀರಾ ಸರ್.
ಅಲ್ಲ, ನಿಜ ಅಲ್ವಾ? ಒಂದು ಪ್ರಯತ್ನ. ಆ ಪ್ರಯತ್ನ ಏನಕ್ಕೆ ಮಾಡ್ತೀವಿ ಅಂದರೆ ಒಂದು ನಂಬಿಕೆ ಮೇಲೆ ನೋಡ್ತೀವಿ.
ಹ್ಞೂ ಎಸ್ ಸರ್.
ಯಾರ ಮೇಲೆ ನಂಬಿಕೆ? ಜನಗಳ ಮೇಲೆ ನಂಬಿಕೆ. ಯಾರು ಜನ? ನಮ್ಮ ಕನ್ನಡಿಗರೇ ನಮ್ಮ ಜನ. ಇಲ್ಲಿಂದನೇ ಅಲ್ವಾ ರೂಟ್ ಅಲ್ವಾ ಇದು, ಇದೇ ಬೇರು. ಸೊ ಈ ಬೇರ್ ಮೇಲೆ ನಂಬಿ ಅವೆಲ್ಲ ಮಾಡಿರೋದು.
ಸರ್, ಈಗ ಧ್ರುವ ಅವ್ರಿಗೆ ಈ ಸಿನಿಮಾ ಮಾಡಬೇಕಾದ್ರೆ ಕೆಲವೊಂದು, ಈಗ ಅರ್ಜುನ್ ಸರ್ಜಾ ಅವರು ನಿಮ್ಮ ಅಂಕಲ್ಲು, ಸೊ ಈ ಸಿನಿಮಾ ಕತೆ ನರೇಟ್ ಮಾಡಬೇಕಾದ್ರೆ ಅಥವಾ ನಿಮ್ಗೆ ಕೇಳಬೇಕಾದ್ರೆ ನಿಮಗೆ ಮೂಡುವಂಥ ಕೆಲವೊಂದು ರಿಯಾಕ್ಷನ್ಸ್ ಆಗಲಿ ಅದ್ರ ಬಗ್ಗೆ ಹೇಳೋದಾದರೆ, ಶೂಟಿಂಗ್ ಮುಂಚೆನೆ ಈ ಮಟ್ಟಕ್ಕೆ.
ಅಲ್ಲ, ಕತೆ ಕೇಳಿದ ತಕ್ಷಣನೇ ಇಷ್ಟ ಆಯಿತು.
Yes sir.
ಕತೆ ಕೇಳಿದ್ಮೇಲೆ ಇಷ್ಟ ಆದಮೇಲೆ ಪ್ರೊಡ್ಯೂಸರ್ ಕೇಳಿದ್ರು. ಪ್ರೊಡ್ಯೂಸರ್ ನಾವೆಲ್ಲ ಫೈನಲೈಸ್ ಆದಮೇಲೆ ಆಮೇಲೆ ಯಾರು ಡೈರೆಕ್ಷನ್ ಮಾಡಬೇಕು ಅಂದ್ಕೊಂಡಾಗ ಸಾಕಷ್ಟು ಆಪ್ಷನ್ಸ್ ಇತ್ತು. ಅದಾದಮೇಲೆ producer director A P Arjun ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದರು. So it is a team work.
ಹ್ಞೂ
So ಕತೆ ಕೇಳಿದ ತಕ್ಷಣ ಇಷ್ಟ ಆಯಿತು ಅನ್ನೋದಕ್ಕೆ ಕಾರಣ ಬಂದು ಅಂಕಲ್ ಅನ್ನೋದು ಒಂದು ರೀಸನ್ ಅಲ್ಲದೆ ಒಂದು ಕಾರಣ ಬಂದು ನಿಜವಾಗ್ಲೂ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ.
ಹ್ಞೂ
The river screen play ತುಂಬಾ ಟ್ರಿಕ್ಕಿ ಟ್ರಿಕ್ಕಿಯಾಗಿರುತ್ತೆ.
yes sir, yes sir.
ಒಂದು ಟೈಮ್ ಲೈನ್ನ ಫಾಲೋ ಅಪ್ ಮಾಡಬೇಕು, ಈಗಿನ ಟ್ರೆಂಡಲ್ಲಿರುತ್ತೆ ಸರ್.
ಸಿ ಜಿ ವರ್ಕಿಗೆ ಮೇಜರ್ ಕಾನ್ಸಂಟ್ರೇಷನ್ ಕೊಟ್ಟಿದ್ದಾರೆ ಅಂತ ಭಾಳಷ್ಟು.
ಸಿ ಜಿ ವರ್ಕ್ ಮಾಡಿದ್ವಿ. Of course C G work ಚೆನ್ನಾಗಿಲ್ಲ ಅಂದರೆ ತಿರ್ಗಾ
Yes sir, yes sir.
ಎಲ್ರಿಗೂ ಬೇಜಾರಾಗತ್ತಲ್ಲ. ಸೊ ಕರೆಕ್ಟಾಗಿ ಇನ್ ಡೀಟೇಲ್ ಮಾಡೋಣ ಅಂತ ಒಂಚೂರು ಪರ್ಫೆಕ್ಷನ್ಗೋಸ್ಕರ ಇನ್ ಡೀಟೇಲ್ ಮಾಡಿದ್ವಿ.
ಸಾಂಗ್ ಈಗಾಗಲೇ ಸಾಕಷ್ಟು ವೀಕ್ಷಣೆ ಆಗಿದೆ, ಅದ್ರ ಬಗ್ಗೆ ಹೇಳೋದಾದರೆ.
ಮಾರ್ಟಿನಲ್ಲಿ ಬರೀ ಫೈಟು, ಆ್ಯಕ್ಷನ್ಸು ಬರೀ ಇದನ್ನೇ ತೋರಿಸಿದ್ದು.
ಎಸ್ ಸರ್.
ನಾನು ಯಾವಾಗಲೂ ಹೇಳ್ತಿದ್ದೆ, ಲವ್ ಆ್ಯಂಗಲು ಇದೆ ಇದರಲ್ಲಿ, ಈ ಸಿನಿಮಾಲಿ, ನಾವು ಬಿಡ್ತಾ ಇಲ್ಲ ಅಷ್ಟೇ ಅಂತ. ನಮ್ಮ ಪ್ರೊಡ್ಯೂಸರ್ ಏನನ್ನೋರು ಅಂದರೆ, ಅದ್ದೂರಿ ಬಹುದೂರ್ ಭರ್ಜರಿ ಇದರಲ್ಲೆಲ್ಲ ಲವ್ವೇ ಸರ್ ತೋರಿಸಿದ್ರು, ಅದು ಆ್ಯಕ್ಷನ್ ತೋರಿಸೋಣ ಸರ್ ಅಂತ ಇದ್ರು. ಈಗ ಲವ್ ಸಾಂಗ್ ಬಿಟ್ಟಾದ್ಮೇಲೆ ಗೊತ್ತಾಗಿದ್ದು ಲವ್ ಸಾಂಗು, ಓ ಲವ್ ಆ್ಯಂಗಲು ಇದೆ ಇದ್ಲಿ ಅಂತ. ಸಾಕಷ್ಟು ಹೆಣ್ಮಕ್ಳಿಗೆ ಇಷ್ಟ ಆಯಿತು ಆ ಸಾಂಗು. ಜಾಸ್ತಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆಲ್ಲ ಯೂಸ್ ಮಾಡ್ತಾಯಿದ್ದಾರೆ ಆ ವೀಡಿಯೋಸು.
Yes sir, yes sir.
ತುಂಬ ಜನ ರೀಲ್ಸ್ ಮಾಡ್ತಾಯಿದ್ದಾರೆ,
ರೀಲ್ಸಿಗೆ ಜಾಸ್ತಿ ಅದನ್ನು ತೊಗೊತಾ ಇದ್ದಾರೆ.
ತುಂಬ ಜನ ರೀಲ್ಸ್ ಮಾಡ್ತಾಯಿದ್ದಾರೆ. So I'm very happy.
Sir, ನಿಮ್ಮ ಟೀಮ್ ಬಗ್ಗೆ ಹೇಳೋದಾದರೆ sir, total team, Martin team ಬಗ್ಗೆ.
ನಮ್ಮ ಟೀಮ್ ನಿಜವಾಗ್ಲೂ ಎಲ್ಲ seniors and experienced and also famous technicians. Satya Hegde ಅವರಾಗಿರ್ಬೋದು, ಮೋಹನ್ ಬಿಕೆರೆ ಅವರಾಗಿರ್ಬೋದು, ರವಿ ವರ್ಮ ಅವರು, ರಾಮ್ ಲಕ್ಷ್ಮಣ್ ಅವರು, ಗಣೇಶ್ ಮಾಸ್ಟರು, ಮುರಳಿ ಮಾಸ್ಟರು, ಇಮ್ರಾನ್ ಸರ್ದಾರಿಯಾ ಮಾಸ್ಟರು,
ಮುರಳಿ. ಹ್ಞೂ
ಮತ್ತು ಪ್ರಕಾಶ್ ಸರು, ಮಹೇಶ್ ಅವರು, ಪ್ರವೀಣ್ ಅವರು, ವಿಜಯ್ ಅವರಿದ್ದಾರೆ. ಎಲ್ಲ top technicians.
ಹ್ಞೂ
They are the strength for this movie.
Heroine ಬಗ್ಗೆ ಸರ್, ಶಾಂಡಿಲ್ಯ ಅವರು.
Ravi Basrur ಅವರೇ ಹೀರೋ ಇದಕ್ಕೆ, ನಾನಲ್ಲ.
ಓಕೆ. ಹ್ಞೂ
ಮಣಿ ಶರ್ಮಾ ಅವ್ರ ಮ್ಯೂಸಿಕ್. ಹೀರೋಯಿನ್ ಇದ್ದಾರೆ.
Yes sir.
Heroine ಬಂದು ವೈಭವಿ ಶಾಂಡಲ್ಯ ಅಂತ, ಮತ್ತು ಅನ್ವೇಷಿ ಅನ್ನೋರು ಇದ್ದಾರೆ.
ಹ್ಞೂ
ಸೊ ವೈಭವಿ ಅವರು ಹೀರೋಯಿನ್ ಸಿನಿಮಾಲಿ ಅಷ್ಟೇ.
ಸರ್, ಮುಖ್ಯವಾಗಿ ತುಂಬ ಅಟ್ರಾಕ್ಟ್ ಆಗಿದ್ದು ಆ ಕಡೆನಲ್ಲಿ ತಾವು ಬಿಸ್ಕೆಟ್ ತಿನ್ನಿಸುವಂಥದ್ದು, ಅಥವಾ ಅದು ನಾಯಿ ಮತ್ತು ನಿಮ್ಮ ಒಂದು ಕಾಮೆ.
ಅದು ಸಿನಿಮಾಲಿ ಒಂದು ಸೀನ್, ಅದು ಒಂದು ಸೀನಲ್ಲಿ ಒಂದು ಶಾರ್ಟ್, ಪರ್ಟಿಕ್ಯುಲರ್ ಶಾರ್ಟ್, ಅದು ಅದನ್ನು ನಾವು ರಿವೀಲ್ ಮಾಡಿದ್ದೀವಿ ಅಷ್ಟೇ.
ಅಂದರೆ ತುಂಬ ಕ್ರ್ಯಾಕ್, ಅಂದರೆ ಅದನ್ನು ನೋಡ್ತಿದ್ದಂಗೆ ಏನೋ ಇದೆ ಏನೋ ಇದೆ ಅನ್ನೋದೊಂದು ಕಾಡಿಸುತ್ತೆ ಸರ್ ಅದು.
ಎಕ್ಸಾಕ್ಟ್ಲಿ ಕ್ಯಾರೆಕ್ಟರ್ ಆ ರೀತಿ ಇದೆ, ಅರ್ಜುನನ ಕ್ಯಾರೆಕ್ಟರ್ ಆ ರೀತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು Arjun.
Okay,
Who is Martin ಅನ್ನೋದೇ ಪ್ಲಾಟ್. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದು. ಸೊ ಅಕ್ಟೋಬರ್
ನಾನು ಅದೇ ಪ್ರಶ್ನೆ ಕೇಳ್ತಿದ್ದೆ ಸರ್ ಈಗ. ಓಕೆ.
ಅಕ್ಟೋಬರ್ ಹನ್ನೊಂದು ನೋಡ್ತೀರಲ್ಲ, ಗೊತ್ತಾಗತ್ತೆ.
ಹ್ಞೂ
ಸೊ ಅಕ್ಟೋಬರ್ ಹನ್ನೊಂದು ನೀವು ನೋಡಾದ್ಮೇಲೆ ಮಾತಾಡೋದಕ್ಕೆ ಇನ್ನೂ ಸಾಕಷ್ಟು ವಿಷಯಗಳಿರುತ್ತೆ.
Yes sir. So sir, finally ನೀವು ಹೇಳೋದಾದರೆ. ಹಾಂ,
ದಯವಿಟ್ಟು ಎಲ್ಲರೂ ಅಕ್ಟೋಬರ್ ಹನ್ನೊಂದನೇ ತಾರೀಕು ನಿಮ್ಮನೆ ಹುಡುಗ, ಅದ್ದೂರಿ, ಬಹದ್ದೂರ್, ಭರ್ಜರಿ, ಪೊಗರು ಈ ಈ ಈ ಸಿನಿಮಾಗಳಿಗೆ ಯಾವ ರೀತಿ ಆಶೀರ್ವಾದ ಮಾಡಿ ಕೈ ಹಿಡಿದು ನಡ್ಸ್ಕೊಂಡು ಹೋದರು, ಅದೇ ರೀತಿ ಮಾರ್ಟಿನ್ ಚಿತ್ರಕ್ಕೂ ನಿಮ್ಮ ಆಶೀರ್ವಾದ ಇರಲಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಅಕ್ಟೋಬರ್ ಹನ್ನೊಂದನೇ ತಾರೀಕು ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಜೊತೆ ಹೋಗಿ ಥಿಯೇಟ್ರಿಗೆ ಸಿನಿಮಾ ನೋಡಿ. Thank you so much. Jaya Anjaneya.
Thank you very much sir.
Thank you.